ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. face pack ಹಾಕೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. 1 ಸ್ಪೂನ್ ಕಡಲೆ ಹಿಟ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು, 2 ಸ್ಪೂನ್ ಮೊಸರು, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ face pack ಹಾಕೋಣಕ್ಕೂ ಮುಂಚೆ ಒಂದ್ಸಲಿ ಫೇಸೆಲ್ಲ ನೀಟಾಗಿ ವಾಶ್ ಮಾಡಿಬಿಡ್ಬೇಕು. face pack ಹಾಕೊಳ್ಳೋದು ಎಲ್ಲ ನೀಟಾಗಿ ಸೆಟ್ ಆಗಬೇಕಂದ್ರೆ ಒಂದ್ಸಲಿ ಮುಖ ವಾಶ್ ಮಾಡಬೇಕು. ಯಾಕಂದರೆ ಮುಖ ಎಲ್ಲ ಫುಲ್ ಆಯಿಲ್ ಆಯಿಲ್ ಆಗಿರುತ್ತಲ್ಲ, ಅದಕ್ಕೆ. ಯಾರೆಲ್ಲ ನನ್ನ ವಿಡಿಯೋ ಮಾಡಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಫೇಸಿಗೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕು. ನಿಮ್ಮದು ಆಯಿಲ್ ಸ್ಕಿನ್ ಇದ್ದರೆ ಮೊಸರು ಹಾಕೊಳ್ರಿ, ಇಲ್ಲ ಡ್ರೈ ಸ್ಕಿನ್ ಇದೆ ಅಂದರೆ ಹಾಲನ್ನ ಕಾಯಿಸಿ ತಣ್ಣಗಾಗಿರೋದನ್ನ ಹಾಕೊಂಡು ಹಚ್ಕೊಳ್ರಿ. ಮುಖದಲ್ಲಿ ಯಾವುದೇ Block heads, white heads ಎಲ್ಲ ಇದ್ದರೆ ರಿಮೂವ್ ಆಗುತ್ತೆ. ನಾನು ಯಾವುದೇ ಥರ ಪಾರ್ಲರಲ್ಲಿ ಸಿಗೋದಾಗಲಿ ಹೊರಗಡೆ ಸಿಗೋದಾಗಲಿ ಯಾವುದೂ ಅಪ್ಲೈ ಮಾಡಲ್ಲ. ಯಾಕಂದರೆ ನಂದು ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ನಾನು ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತೀನಿ. ತುಂಬ ದಿನ ಆಗಿತ್ತು ಈ ಥರ ಎಲ್ಲ ಹಾಕೊಂಡು, ಇವಾಗ ಸ್ವಲ್ಪ ಫ್ರೀ ಇತ್ತು ಅಂತ ಹೇಳಿ ಹಾಕೊತಿದ್ದೀನಿ. ಫೇಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿ ಒಂದು 20 ಮಿನಿಟ್ಸ್ ಬಿಡಬೇಕು. ಆಮೇಲೆ ಎಲ್ಲ ಫುಲ್ ಡ್ರೈ ಆಗಿರುತ್ತೆ. ಅದೆಲ್ಲ ಡ್ರೈ ಆಗಿರೋ ಸ್ವಲ್ಪ ನೀರು ಹಾಕ್ಕೊಂಡು ಹಂಗೆ ಸ್ಕ್ರಬ್ ಮಾಡಬೇಕು ಒಂದು 5 ಮಿನಿಟ್ಸು. ನಾನು ಫೇಸ್ ವಾಶ್ ಮಾಡೋಕ್ಕೆ ಯಾವುದೇ ರೀತಿ ಸೋಪೆಲ್ಲ ಹಚ್ತಿಲ್ಲ. ಯಾಕಂದರೆ ಯಾವ face pack ಹಾಕಿದಾಗೂ ಸೋಪೆಲ್ಲ ಹಚ್ಕೊಂಡು ಮುಖ ತೊಳಿಬೇಕು. ಸುಮ್ಮನೆ ಪ್ಲೈನ್ ವಾಟ್ರಲ್ಲಿ ಫೇಸೆಲ್ಲ ವಾಶ್ ಮಾಡಬೇಕು. ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದೆ.
ಯಾವುದೇ face pack ಹಾಕೊಂಡ್ರು ಒಂದೇ ಸಲ ರಿಸಲ್ಟ್ ಗೊತ್ತಾಗಲ್ಲ. ವೀಕ್ಲಿ ಒಂದು 2 ಟೈಮ್ಸ್ ಆದರೂ ಹಾಕ್ತಾ ಇರಬೇಕು. ಅಕ್ಷಯ ತೃತೀಯ ಇತ್ತು, ಹಾಗೆ ಬಸವನ ಜಯಂತಿ ಇತ್ತಲ್ಲ, ಹಾಗಾಗಿ ನಾನು ಮಾರ್ನಿಂಗು ಪೂಜೆ ಮಾಡಿರಲಿಲ್ಲ. ಅದಕ್ಕೆ ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೆಲ ಒರೆಸ್ಕೊತಿದ್ದೆ. ನಮ್ಮ ಪುಟ್ಟಮ್ಮನ ನಮ್ಮ ಮನೆಯವರು ಎತ್ಕೊಂಡಿದ್ರು, ಅದಕ್ಕೆ ಎಲ್ಲ ನೆಲ ಒರೆಸ್ಕೊಂಡು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ನೆಲ ಎಲ್ಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆ ಸ್ನಾನ ಮಾಡ್ಕೊಂಡು ಬಂದೆ. ತಲೆಗೆ ಸ್ನಾನ ಮಾಡಿದ್ನಲ್ಲ, ಅದಕ್ಕೆ ಕೂದಲೆಲ್ಲ ನೀಟಾಗಿ ಒರೆಸ್ಕೊತಿದ್ದೆ, ಇಲ್ಲಾಂದರೆ ತಲೆನೋವು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. face pack ಹಾಕ್ಕೊಂಡಿರೋದ್ರಿಂದ ಮುಖ ಎಲ್ಲ ತುಂಬ ಸ್ಮೂತ್ ಅನಿಸ್ತಿತ್ತು. ನೀವೇ ಹಾಗೇ ಯಾವಾಗಾದರೂ ಫ್ರೀ ಇದ್ದಾಗ ಒಂದ್ಸಲ ಈ ಥರ ಎಲ್ಲ ಟ್ರೈ ಮಾಡಿ ನೋಡಿರಿ. ನಾನು ಮುಖಕ್ಕೆ ಯಾವ ಕ್ರೀಮ್ ಹಚ್ತೀನಿ ಅಂದರೆ Fair and Lovely and Glow and Lovely. ನಾನು ಯಾವುದೇ ರೀತಿ ಸನ್ಸ್ಕ್ರೀನು, ಮಾಯ್ಶ್ಚರೈಸರು, ಫೌಂಡೇಶನ್ನು ಅದೆಲ್ಲ ಯಾವುದೂ ಅಪ್ಲೈ ಮಾಡಲ್ಲ. ಹಬ್ಬ ಇತ್ತಲ್ಲ, ಹಂಗೆ ಅಡುಗೆ ಏನಾದರೂ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಸ್ವಲ್ಪ ಹೆಸರು ಬೇಳೆ ಇತ್ತು, ಹಾಗೆ ಪಾಯಸ ಮಾಡೋಣ ಅಂತ ಹೇಳಿ ಕುಕ್ಕರ್ನಾಗ ಹಾಕಿ ಸ್ವಲ್ಪ ಬಿಸಿ ಮಾಡ್ತಿದ್ದೆ. ಬಿಸಿ ಮಾಡಿ ಹಂಗೆ ಸ್ವಲ್ಪ ನೀರು ಹಾಕಿದ್ದೆ ಅದ್ರಾಗೆ. ಪಾತ್ರೆಗೂ ಬೇಯಿಸ್ಕೊಬೋದು, ನಾನು ಟೈಮ್ ಆಗಿತ್ತಲ್ಲ ಅದಕ್ಕೆ ಕುಕ್ಕರಲ್ಲೇ ಬೇಯಿಸ್ಕೊತಿದ್ದೆ. ಆಮೇಲೆ ಅವನು ಬೇಯೋಕ್ಕಿಟ್ಟು ನೆಕ್ಸ್ಟು ಒಂದು ಶಾವಿಗೆ ಇತ್ತು, ಸ್ವಲ್ಪ ಶಾವಿಗೆನ ಹುರ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಶಾವಿಗೆ ನೀಟಾಗೆಲ್ಲ ಸ್ವಲ್ಪ ಹುರ್ಕೊಂಡೆ.
ಶಾವಿಗೆ ಎಲ್ಲ ಹುರ್ಕೊಂಡಾದ್ಮೇಲೆ ಅದರಲ್ಲೇ ದ್ರಾಕ್ಷಿ ಮತ್ತು ಗೋಡಂಬಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದನ್ನು ಹುರ್ಕೊಂಡೆ ನೀಟಾಗಿ. ಹೆಸರುಬೇಳೆ ಒಂದು 4ರಿಂದ 5 ವಿಷಲ್ ಒಡೆಸ್ಕೊಂಡಿದ್ದೆ, ಎಲ್ಲ ಮೆತ್ತಗೆ ಬೆಂದಾಗಿತ್ತು. ಅದರಲ್ಲೇ ಮತ್ತು ಹುರಿದಿರೋ ಶಾವಿಗೆನ ಹಾಕಿ ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಹಾಗೆ ಶಾವಿಗೆನೂ ಹಾಕಿದ್ದೆ. ಅದರಲ್ಲೇ ಒಂದು ಕಡೆ ಬೆಲ್ಲ ಹಾಕಿ ಪಾನಕ ಮಾಡೋಕ್ಕಂತ ಇಟ್ಟಿದ್ದೆ. ಬೆಲ್ಲ ಎಲ್ಲ ಕರಗಿತ್ತು, ಪಾನಕ ಆಗಿತ್ತು. ಮತ್ತು ಅದರಲ್ಲಿ ಏನಾದರೂ ಗಲೀಜಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಒಂದ್ಸಲ ಸೋಸ್ಕೊತಿದ್ದೆ ಇನ್ನೊಂದು ಪಾತ್ರೆಗೆ ಹಾಕ್ಬಿಟ್ಟು. ಅದು ಬೆಲ್ಲದ್ದು ಪಾನಕ ಮಾಡೋಕ್ಕಿಟ್ಟಿದ್ನಲ್ಲ, ಅದು ಪಾತ್ರೆ ಸ್ವಲ್ಪ ದೊಡ್ಡದಿತ್ತು. ಅದಕ್ಕೆ ಅದೇ ಪಾತ್ರೆ ತೊಳ್ಕೊಂಬಂದು ಮತ್ತೆ ಅದಕ್ಕೆ ಒಯ್ದ್ರಾಯ್ತು ಅಂತ ಆ ಪಾತ್ರೆ ತೊಳ್ಕೊಂಡ್ಬಂದು ಮತ್ತು ಅದೇ ಪಾತ್ರೆಗೆ ಎಲ್ಲ ಬೆಲ್ಲದ ಪಾನಕ ಎಲ್ಲ ಒಯ್ದು ಮತ್ತು ಬೇಯಿಸಿದ್ನೆಲ್ಲ ಹೆಸರು ಬೇಳೆ ಶಾವಿಗೆ ಅದನ್ನು ಎಲ್ಲ ಅದ್ರಾಗೆ ಹಾಕ್ತಿದ್ದೀನಿ. ಅದು ಬೆಲ್ಲದ ಪಾನಕ ಕಟ್ಟಿದ್ನಲ್ಲ, ಅದು ಪಾತ್ರೆ ಸ್ವಲ್ಪ ದೊಡ್ಡದಿತ್ತು, ಅದಕ್ಕೆ ತೊಳ್ಕೊಂಡು ಬಂದು ಮತ್ತೆ ಅದನ್ನೇ ಇಟ್ಟು.
ನೆಕ್ಸ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಅದು ತುಪ್ಪದಲ್ಲಿ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಅದೇ ಪಾತ್ರೆಗೆ ಹಾಕ್ತಿದ್ದೀನಿ.
ಹಸಿದು ಕೊಬ್ಬರಿ ಇತ್ತು, ಅದು ಸ್ವಲ್ಪ ತುರ್ಕೊಂಡಿರೋದು ಅದರೆಲ್ಲ ಹಾಕಿದೆ. ಬೇಗ ಬೇಗ ಅಡುಗೆ ಎಲ್ಲ ಮಾಡಿದೆ. ಪಾಯಸ, ಹಪ್ಪಳ, ಸಾಂಬಾರು ರೆಸಿಪಿ ಶೂಟ್ ಮಾಡೋಕ್ಕಾಗಲೇ, ಯಾಕಂದರೆ ನಮ್ಮ ಪುಟ್ಟಮ್ಮ ಎದ್ಬಿಟ್ಟಿದ್ಲು ಅಂತ. ಹಾಗೆ ಟೊಮಾಟೆ ಹಣ್ಣಿಂದು ಟೊಮಾಟೆ ಹಣ್ಣೆಲ್ಲ ಹಾಕ್ಬಿಟ್ಟು ಟೊಮಾಟೆ ಹಣ್ಣಿಂದು ಹುಳಿ ಅಂತ ಮಾಡಿದ್ದೆ. ಹಾಗೆ ರೈಸು, ಹಾಗೆ ಸ್ವಲ್ಪ ಮೊಸರಿತ್ತು, ಹಾಗೆ ಮಜ್ಜಿಗೆನೂ ಮಾಡಿದೆ. ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಟೈಮ್ ಆಗುತ್ತಂತ. ಅಕ್ಷಯ ತೃತೀಯ ಇತ್ತಲ್ಲ, ಹಾಗೆ ಪೂಜೆ ಎಲ್ಲ. ಅಕ್ಷಯ ತೃತೀಯ ಅಂತ ಹೇಳಿ ನಾವು ಯಾವುದೇ ರೀತಿ ಗೋಲ್ಡು ಎಲ್ಲ ತಂದಿಲ್ಲ, ನಾವು ಅದೆಲ್ಲ ನಡೆಸಲ್ಲ. ಹಾಗಾಗಿ ಯಾವ ರೀತಿ ಗೋಲ್ಡು ಏನೂ ತಂದಿದ್ದಿಲ್ಲ. ಹಾಗೆ ಪೂಜೆ ಮಾಡಿದೆ ಸಿಂಪಲಾಗಿ. ಪೂಜೆ ಎಲ್ಲ ಮಾಡಿ ಮುಗಿಸಿ ಕೂತ್ಕೊಂಡಿದ್ದೆ. ನಮ್ಮ ಮನೆಯವರು ಸಿರಿಗೆರೆಗೆ ಹೋಗಿದ್ರಲ್ಲ, ಪಾನಿಪುರಿ ಅಂದಿದ್ರು, ತಿನ್ಬಾ ತಿನ್ಬಾ ಅಂತ ಕರೀತಿದ್ರು. ಹಂಗೆ ಕೂತ್ಕೊಂಡಿದ್ದೆ. ಅವರು ಅಲ್ಲೇ ತಿನ್ಕೊಂಬಂದಿದ್ರಂತೆ, ಅದಕ್ಕೆ ನಾನೆಲ್ಲ ಹಾಕ್ಕೊಡ್ತೀನಿ ಬಾ ನೀನು ತಿನ್ನು ಅಂತ ಕರೀದ್ರು. ಅದಕ್ಕೆ ನಾನು ತಿಂತಿದ್ದೆ, ಅವ್ರು ಹಾಕೊಂಡು ಕೊಡ್ತಿದ್ರು.
ತಿನ್ನೋಣ. ತಿನ್ಬಂದೆ ಬೈಕ್ ತಗೊಂಡೋಗ್ತೀಯಪ್ಪ.
ನೆಕ್ಸ್ಟ್ ಅಲ್ಲ ಪಾಪು.
ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ please please subscribe to KavyaRaghu lifestyle YouTube channel subscribe ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಲಾಗ್ನೊಂದಿಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.